ಈರುಳ್ಳಿ, ಟೊಮೆಟೊ ಬೆಳೆ ಬೆಳೆದು ಕೈ ಸುಟ್ಟುಕೊಂಡು ಸಾಲ ಸುಳಿಗೆ ಸಿಲುಕಿ ಕೃಷಿಯನ್ನೇ ಕೈಬಿಡುವ ರೈತರೇ ಹೆಚ್ಚು. ಇಲ್ಲೊಬ್ಬ ರೈತ ಬರದ ನಾಡಿನಲ್ಲಿ ಮೂವತ್ತು ಕೆಜಿ ಭತ್ತ ಬೀಜ ಜಲೆ ಎಪ್ಪತ್ತು ಚೀಲ ಬೆಳೆದು ರೈತನ ಮೊಗದಲ್ಲಿ ಮಂದಹಾಸ ಮೂಡುವಂತೆ ಮಾಡಿದ. ಹೌದು, ಇದು ಚಳ್ಳಕೆರೆ ನಗರಕ್ಕೆ ಹೊಂದಿಕೊಂಡಿರುವ ಚಿತ್ರಯ್ಯನಹಟ್ಟಿ ಸಮೀಪದ ರೈತ ಲಕ್ಷ್ಮಣ್ ಪಾಳೆಗಾರ್ ಎರಡು ಎಕರೆ ಪ್ರದೇಶದಲ್ಲಿ ಭೂಮಿಯನ್ನ ಹದಮಾಡಿ ಮೂವತ್ತು ಕೆಜಿ ಬಾಸುಮತಿ ಭತ್ತದ ಬೀಜವನ್ನ ಚೆಲ್ಲುವ ಮೂಲಕ ಅಧಿಕ ಇಳುವರಿಯಿಂದ ಬೆವರು ಸುರಿಸಿ ಕೃಷಿ ಮಾಡಿದ ಫಲವಾಗಿ ಎಪ್ಪತ್ತು ಚೀಲ ಬಾಸುಮತಿ ಭತ್ತವನ್ನ ಬೆಳೆಯುವ ನಿರೀಕ್ಷೆಯಿಂದ ಮಂದಹಾಸ ಬೀರುವಂತೆ ಮಾಡಿದೆ. ಪ್ರತಿ ಸಲ ಈರುಳ್ಳಿ, ಟೊಮ್ಯಾಟೊ ಬೆಳೆ ಬೆಳೆದು ಕಡಿಮೆ ರೋಗ ಬಾಧೆಗೆ ಸಿಲುಕಿ ಬೆಳೆ ನಷ್ಟವಾಗಿ ಸಾಲದ ಸುಳಿಗೆ ಸಿಲುಕುವಂತೆ ಮಾಡಿತ್ತು. ಈರುಳ್ಳಿ, ಟೊಮ್ಯಾಟೊ ಬೆಳೆಗಳಿಗೆ ಅವಲಂಬಿಸಿದ್ದ ರೈತರ ಹೊಸ ಪ್ರಯೋಗಕ್ಕೆ ಮುಂದಾಗಿ ಬಾಸುಮತಿ ಭತ್ತ ಬೆಳೆದು ಯಶಸ್ವಿಯಾಗಿದ್ದಾನೆ. ರೈತ ಲಕ್ಷ್ಮಣ್ ಪಾಳೆಗಾರ್ ಬಾಸುಮತಿ ಭತ್ತ ಬೆಳೆದಿರುವ ಬಗ್ಗೆ ಅವರ ಅನಿಸಿಕೆಗಳನ್ನ ನೀವೇ ಕೇಳಿ.
ಈಗ
ಸರ್ ಅದೇ ಈಗ ಈ ಚಿತ್ರದುರ್ಗ ಜಿಲ್ಲೆಯಲ್ಲಿ ಬರಡು ಭೂಮಿ ಅಂತಾರೆ.
ಹಾಂ ಹಾಂ
ಈ ಬರಡು ಭೂಮಿಯಲ್ಲಿ ಬಾಸುಮತಿ ಯಾಕೆ ಬೆಳೆಯಲ್ಲ ಅನ್ನೋ ಒಂದು ಪ್ರಯತ್ನ ಪಟ್ಟೆ.
ಹಾಂ
ಹಲವಾರು ಬಾರಿ ಕೃಷಿ ಇಲಾಖೆ ಆಮೇಲೆ ತೋಟಗಾರಿಕೆ ಇಲಾಖೆ ಅವ್ರು ಕೇಳಿದಾಗ ಅವ್ರು ಯಾವುದು ಸರಿಯಾಗಿ ಮಾಹಿತಿ ತಲುಪಲಿಲ್ಲ.
ಹ್ಞೂ ಹಾಂ ಹಾಂ ಹಾಂ
ಈ ಬಾಸುಮತಿ ಹಾಕಿದ್ರೆ ಹೆಂಗೆ ಅಂತ ಕೇಳಿದ್ರೆ ಎ ಡಿ ಅವರೇ ಇಲ್ಲಿ ಬರಲ್ಲ ಅಂತಂದ್ರು.
ಹಾಂ
ನೋಡೋಣ ಅಂತ ಪ್ರಯತ್ನ ಪಟ್ಟೆ, ಸಮೃದ್ಧಿಯಾಗಿ ಬೆಳೆದಿದೆ
ಹಾಂ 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 ಬೀಜ ಎಲ್ಲಿ ತಂದಿರಿ ನೀವು?
ಸರ್. ಈಗ ನಾನು ಬೆಳಗಾಂ ಕಡೆಯಿಂದ ತರಿಸಿದ್ದೀನಿ,
ಹಾಂ ಹಾಂ ಹಾಂ
ಸಾಮಾನ್ಯ ಒಂದು ಅಂಗಡಿಯಲ್ಲಿ ತರಿಸಿದ್ದು.
ಹಾಂ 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 ಹಾಂ
ಬರಲ್ಲ ಅಂತಂದ್ರು.
ಹ್ಞೂ
ಎ ಡಿ ಅಶೋಕ್ ಸರ್ಗೆ ಒಂದ್ಸರಿ ಕೇಳಿದೆ, ಬರ್ರಿ ಸರ್ ಹಿಂಗೆ ಚೆನ್ನಾಗಿ ಬೆಳೆದೀನಿ ನೋಡ್ರಿ, ಚೆನ್ನಾಗಿ ಬಂದಿದೆ ಗದ್ದೆ ಅಂದ್ರೆ ಬರ್ತೀನಿ ಬರ್ತೀನಿ ಅಂತ ಉದಾಸೀನ ಮಾಡಿದ್ರು.
ಹಾಂ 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 ಹಾಂ
ಬಡು ಭೂಮಿಯಲ್ಲಿರ್ತಕ್ಕಂಥ ರೈತರಿಗೆ ಅಟ್ಲೀಸ್ಟ್ ಸಲಹೆ ಸೂಚನೆ ಕೊಡೋದು ಬಿಟ್ಟು ಯಾವುದು ಮಾಹಿತಿ ಕೊಡಲಿಲ್ಲ.
ಹಾಂ
ಆದರೂ ನನಗೇನು ನೋಡೋಣ, ನನ್ನ ಪದ್ಧತಿಯಲ್ಲಿ ಏನು ಬೆಳಿಬೇಕು ಅಂತೇಳಿ ಬೆಳೆದೆ.
ಹಾಂ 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 ಹಾಂ
ಬಟ್ ನಾಟಿ ಮಾಡಲಿಲ್ಲ ಸರ್.
ಎಷ್ಟು ಎಕರೆಯಲ್ಲಿ ಎಷ್ಟು ಎಕರೆಯಲ್ಲಿ ಬೆಳೆದಿರಾ?
ಸರ್ ಎರಡು ಎಕರೆಯಲ್ಲಿದೆ ಸರ್. ಚೆಲ್ಲ ಪದ್ಧತಿಯಲ್ಲಿ ಬೆಳೆದಿದ್ದೀನಿ.
ಹಾಂ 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 ಯಾವ ಪದ್ಧತಿ? ಚೆಲ್ಲ ಬೀಜ ಚೆಲ್ಲ ಪದ್ಧತಿ.
ಅಂದರೆ ಬೀಜ ಚೆಲ್ಲ ಪದ್ಧತಿಯಲ್ಲಿ ಬೆಳೆದಿದ್ದೀನಿ, ಸಮೃದ್ಧಿಯಾಗಿ ಬಂದಿದೆ ಸರ್.
ಹಾಂ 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 ಹ್ಞೂ ಹಾಂ ಎಷ್ಟು ಹಾಕಿ ಬಂಡವಾಳ ಎಷ್ಟು ಹಾಕಿದ್ರಿ? ಎಷ್ಟು ಲಾಭದ ನಿರೀಕ್ಷೆ ಇದ್ದೀರಾ? ಎಷ್ಟು
ಸರ್ ಇನ್ನೂ ಕಟಾವು ಆಗಿಲ್ಲ ಸರ್ ಈಗಲೂ ಇನ್ನು
ಕಟಾವು? ಅರೆ ಕಟಾವು ಈಗ ನೀವು ನಿರೀಕ್ಷೆ ಎಷ್ಟು ನಿರೀಕ್ಷೆಗಿಂತ ಮೀರಿ ಬೆಳೆ ಬಂದಿತ್ತಾ?
ಸರ್. ಸಮೃದ್ಧಿ ಅಂತಂದರೆ ಕನಿಷ್ಠ ಒಂದು ಅರವತ್ತರಿಂದ ಎಪ್ಪತ್ತು ಚೀಲ ಆಗುತ್ತೆ ಅಂತ.
ಹಾಂ ಹಾಂ ಎರಡು ಎಕರೆಯಲ್ಲಿ.
ಹಾಂ, ನಾನೊಂದು ಮೂವತ್ತು ಕೆ ಜಿ ಬೀಜ ಚೆಲ್ಲಿದ್ದೀನಿ.
ಹಾಂ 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 ಮೂವತ್ತು ಕೆ ಜಿ ಬೀಜ ಚೆಲ್ಲಿದ್ರಿ.
ಹೌದೌದು,
ಹಾಂ ಇವತ್ತು ಅರವತ್ತು ಕ್ವಿಂಟಲ್ ಆಗುತ್ತೆ.
ಅರವತ್ತು ಆಗ ದಾಟುತ್ತೆ ಸರ್.
ಹಾಂ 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 ಹಾಂ
ನನಗೆ ಒಂದು ನಿರೀಕ್ಷೆ ಏನಂತಂದರೆ ಅರವತ್ತರಿಂದ ಎಪ್ಪತ್ತು ಚೀಲ ಆಗುತ್ತೆ ಅಂತ ನಿರೀಕ್ಷೆ ಇದೆ.
ಹಾಂ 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 ಹಾಂ
ಬಟ್ ಇಲ್ಲಿನ ಕೃಷಿ ಅಧಿಕಾರಿಗಳು ಯಾವುದೇ ವಿಚಾರಕ್ಕೂ ಫೋನ್ ಮಾಡಿದ ತಕ್ಷಣ
ಹಾಂ ಒಟ್ಟು ರೈತರಿಗೆ ರೈತರಿಗೆ ಏನೋ ಹೊಸ ಹೊಸ ತಳಿ ಇಲ್ಲಿ ಪರಿಚಯ ಮಾಡಿಸಲ್ಲ ಇವರು, ಮಾಡಿಸಲ್ಲ ರೈತರು.
ಮಾಡ್ಸಲ್ಲ ಸರ್. ಆಮೇಲೆ ಬರಲ್ಲ ಅಂತ ಒಂದು ನಿರುತ್ಸಾಹ ತುಂಬ್ತಾರೆ.
ಅಂದರೆ ರೈತರಿಗೆ ಬೆಳೆಯಬೇಕಂತ ನಿರೀಕ್ಷೆ ಇರುತ್ತೆ, ಆದರೆ ರೈತರಿಗೆ ಕೇಳಿದಾಗ ಸಮೇತ ಯಾಕೆ ಬೆಳಿತೀರಾ, ಯಾಕೆ ಬರಲ್ಲ ಅಂತ ಅವ್ರು ಹೇಳ್ತಾರೆ ನಿಮಗೆ. ಹಾಂ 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 ಸರಿ ಸರಿ.
ಹೌದೌದು ಹೌದೌದು, ಹಿಂಗಿದೆ ಸರ್.
Thanks.
ಈಗ ಬರದ ಭೂ- ಭೂಮಿಯಲ್ಲಿ ಯಾರೋ ಕಾಶ್ಮೀರ ಆಪಲ್ ಬೆಳೆದಾನೆ.
ಹ್ಞೂ ಹಾಂ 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 ಹಾಂ
ನಾನು ಬಾಸುಮತಿ ನೂರು ನೂರ ಇಪ್ಪತ್ತು ರೂಪಾಯಿ ಕೆಜಿ ಅಂತಾರೆ.
ಹಾಂ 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 ಅದೇ ಅಲ್ಲಿ ಬಾಸ್ನ ಅಲ್ಲಿ ಇದ್ರಾಗ ಸೇಬು ಬೆಳೆದಾರೆ, ಹಂಗಾಗಿ ನೀವು ಇಲ್ಲಿ ಭತ್ತ ಬೆಳೆದಿರ.
ನಾನು ಯಾಕೆ ಬೆಳಿಬಾರ್ದು ಅನ್ನೋ ಪ್ರಯತ್ನ ಮಾಡಿದ್ದೀನಿ, ಬಟ್ ಸಕ್ಸಸ್ ಆಯ್ತು.
ಇಂಥ ಬರಗಾಲದಲ್ಲೂ ಕೂಡ ನೀರು ಕಡಿಮೆ ಇರ್ತಕ್ಕಂಥ, ಆಮೇಲೆ ವಿದ್ಯುತ್ ಚಲಾಟದಲ್ಲೂ, ವಿದ್ಯುತ್ ಕಣ್ಣಮುಚ್ಚೆ ಚಲಾಟದಲ್ಲೂ ಸಮೇತ ನೀವು ಭತ್ತ ಬೆಳೆದು ಯಶಸ್ವಿ ಕಂಡಿದ್ದೀರಾ.
ಹೌದು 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 ಸರ್.